ಮೂವತ್ತೊಂದನೇ ಪ್ರಶ್ನೆ, ಬಾರ್ಕಾನ ಫಾಲ್ಸ್ ಯಾವ ನದಿಯಲ್ಲಿದೆ? ಒಂದನೇ ಆಪ್ಷನ್ ಕಾವೇರಿ, ಎರಡನೇ ಆಪ್ಷನ್ ಸೀತಾ, ಮೂರನೇ ಆಪ್ಷನ್ ಅಘನಾಶಿನಿ, ಮೂರನೇ ಆಪ್ಷನ್ ಮಹಾನದಿ. ಸರಿ ಉತ್ತರ ಎರಡು, ಸೀತಾ. ಮೂವತ್ತೆರಡನೇ ಪ್ರಶ್ನೆ, ಈ ಕೆಳಗಿನ ಯಾವ ಜಿಲ್ಲೆಯು ಕರ್ನಾಟಕದಲ್ಲಿ ಅತಿ ಹೆಚ್ಚು ಲಿಂಗಾನುಪಾತವನ್ನು ಹೊಂದಿದೆ? ಒಂದನೇ ಆಪ್ಷನ್ ತುಮಕೂರು, ಎರಡನೇ ಆಪ್ಷನ್ ಉಡುಪಿ, ಮೂರನೇ ಆಪ್ಷನ್ ದಾವಣಗೆರೆ, ನಾಲ್ಕನೇ ಆಪ್ಷನ್ ಕೋಲಾರ. ಸರಿ ಉತ್ತರ ಎರಡು, ಉಡುಪಿ. ಮೂವತ್ತ್ಮೂರನೇ ಪ್ರಶ್ನೆ, ಇಳಕಲ್ ಸೀರೆಗಳು ಈ ಕೆಳಗಿನ ಯಾವ ರಾಜ್ಯಗಳ ಭೌಗೋಳಿಕ ಸೂಚಕವಾಗಿದೆ? ಒಂದನೇ ಆಪ್ಷನ್ ತಮಿಳುನಾಡು, ಎರಡನೇ ಆಪ್ಷನ್ ಕೇರಳ, ಮೂರನೇ ಆಪ್ಷನ್ ಕರ್ನಾಟಕ, ನಾಲ್ಕನೇ ಆಪ್ಷನ್ ರಾಜಸ್ಥಾನ್. ಸರಿ ಉತ್ತರ ಮೂರು, ಕರ್ನಾಟಕ. ಮೂವತ್ತ್ನಾಲ್ಕನೇ ಪ್ರಶ್ನೆ, ಡ್ಯಾಶ್ ಜಿಲ್ಲೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಬ್ಬನ್ನು ಉತ್ಪಾದಿಸುತ್ತದೆ. ಒಂದನೇ ಆಪ್ಷನ್ ಮಂಡ್ಯ, ಎರಡನೇ ಆಪ್ಷನ್ ಮೈಸೂರು, ಮೂರನೇ ಆಪ್ಷನ್ ಬಾಗಲಕೋಟೆ, ನಾಲ್ಕನೇ ಆಪ್ಷನ್ ಬೆಳಗಾವಿ. ಸರಿ ಉತ್ತರ ನಾಲ್ಕು, ಬೆಳಗಾವಿ. ಮೂವತ್ತೈದನೇ ಪ್ರಶ್ನೆ, ಕರ್ನಾಟಕದ ಕಬಡ್ಡಿ ರಾಣಿ ಎಂದು ಯಾರನ್ನು ಕರೆಯುತ್ತಾರೆ? ಒಂದನೇ ಆಪ್ಷನ್ ಅಶ್ವಿನಿ ನಾಚಪ್ಪ, ಎರಡನೇ ಆಪ್ಷನ್ ಮಮತಾ ಪೂಜಾರಿ, ಮೂರನೇ ಆಪ್ಷನ್ ಆದಿತಿ ಅಶೋಕ್, ನಾಲ್ಕನೇ ಆಪ್ಷನ್ ವೇದಾ ಕೃಷ್ಣಮೂರ್ತಿ. ಸರಿ ಉತ್ತರ ಎರಡು, ಮಮತಾ ಪೂಜಾರಿ. ಮೂವತ್ತಾರನೇ ಪ್ರಶ್ನೆ, ಮೆಕ್ಕೆಜೋಳದ ತಂತ್ರಜ್ಞಾನ ಉದ್ಯಾನ ಕರ್ನಾಟಕದಲ್ಲಿ ಎಲ್ಲಿ ಸ್ಥಾಪನೆಯಾಗಲಿದೆ? ಒಂದನೇ ಆಪ್ಷನ್ ಹಾವೇರಿ, ಎರಡನೇ ಆಪ್ಷನ್ ಚಿತ್ರದುರ್ಗ, ಮೂರನೇ ಆಪ್ಷನ್ ರಾಣಿಬೆನ್ನೂರು, ನಾಲ್ಕನೇ ಆಪ್ಷನ್ ಧಾರವಾಡ. ಸರಿ ಉತ್ತರ ಮೂರು, ರಾಣಿಬೆನ್ನೂರು. ಮೂವತ್ತೇಳನೇ ಪ್ರಶ್ನೆ, ಚಾಂಪಿಯನ್ ರಿಫ್ ಡ್ಯಾಶ್. ಒಂದನೇ ಆಪ್ಷನ್ ಆಳವಾದ ಹವಳದ ಬಂಡೆ, ಎರಡನೇ ಆಪ್ಷನ್ ಆಳವಾದ ಚಿನ್ನದ ಗಣಿ, ಮೂರನೇ ಆಪ್ಷನ್ ಆಳವಾದ ಕಂದಕ, ನಾಲ್ಕನೇ ಆಪ್ಷನ್ ಆಳವಾದ ತೈಲ ಗಣಿ. ಸರಿ ಉತ್ತರ ಎರಡು, ಆಳವಾದ ಚಿನ್ನದ ಗಣಿ. ಮೂವತ್ತೆಂಟನೇ ಪ್ರಶ್ನೆ, ಮಲಗಿರುವ ಬುದ್ಧನ ಬೆಟ್ಟವು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಒಂದನೇ ಆಪ್ಷನ್ ಚಿತ್ರದುರ್ಗ, ಎರಡನೇ ಆಪ್ಷನ್ ಯಾದಗಿರಿ, ಮೂರನೇ ಆಪ್ಷನ್ ಮೈಸೂರು, ನಾಲ್ಕನೇ ಆಪ್ಷನ್ ಕೊಡಗು. ಸರಿ ಉತ್ತರ ಎರಡು, ಯಾದಗಿರಿ. ಮೂವತ್ತೊಂಬತ್ತನೇ ಪ್ರಶ್ನೆ, ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಯಾರನ್ನು ಕರೆಯುತ್ತಾರೆ? ಒಂದನೇ ಆಪ್ಷನ್ ಬಸವಣ್ಣ, ಎರಡನೇ ಆಪ್ಷನ್ ಅಲ್ಲಮಪ್ರಭು, ಮೂರನೇ ಆಪ್ಷನ್ ಹರಿಹರ, ನಾಲ್ಕನೇ ಆಪ್ಷನ್ ರಾಘವಾಂಕ. ಸರಿ ಉತ್ತರ ಒಂದು, ಬಸವಣ್ಣ. ನಲವತ್ತನೇ ಪ್ರಶ್ನೆ, ಈ ಕೆಳಗಿನ ಯಾವ ಕ್ರಿಕೆಟ್ ಕ್ರೀಡಾಂಗಣ ಕರ್ನಾಟಕದಲ್ಲಿದೆ? ಒಂದನೇ ಆಪ್ಷನ್ ಎಂ ಚಿನ್ನಸ್ವಾಮಿ, ಎರಡನೇ ಆಪ್ಷನ್ ವಾಂಖೇಡ, ಎರಡನೇ ಆಪ್ಷನ್ ಫಿರೋಜ್ ಶಾ ಕೋಟ್ಲಾ, ನಾಲ್ಕನೇ ಆಪ್ಷನ್ ಎಂ ಚಿದಂಬರಂ. ಸರಿ ಉತ್ತರ ಒಂದು, ಎಂ ಚಿನ್ನಸ್ವಾಮಿ.
ನಲವತ್ತೊಂದನೇ ಪ್ರಶ್ನೆ, ಕರ್ನಾಟಕ ಪೊಲೀಸ್ ಅಕಾಡೆಮಿ ಎಲ್ಲಿದೆ? ಒಂದನೇ ಆಪ್ಷನ್ ಮೈಸೂರು, ಎರಡನೇ ಆಪ್ಷನ್ ಬೆಂಗಳೂರು, ಮೂರನೇ ಆಪ್ಷನ್ ಚನ್ನಪಟ್ಟಣ, ನಾಲ್ಕನೇ ಆಪ್ಷನ್ ಗುಲ್ಬರ್ಗ. ಸರಿ ಉತ್ತರ ಒಂದು, ಮೈಸೂರು. ನಲವತ್ತೆರಡನೇ ಪ್ರಶ್ನೆ, ಕರ್ನಾಟಕ ರತ್ನ ಕರ್ನಾಟಕದ ಅತ್ಯುನ್ನತ ನಾಗರಿಕ ಗೌರವವನ್ನು ಪಡೆದ ವ್ಯಕ್ತಿ ಯಾರು? ಒಂದನೇ ಆಪ್ಷನ್ ರಾಹುಲ್ ದ್ರಾವಿಡ್, ಎರಡನೇ ಆಪ್ಷನ್ ಡಾಕ್ಟರ್ ರಾಜ್ಕುಮಾರ್, ಮೂರನೇ ಆಪ್ಷನ್ ಡಾಕ್ಟರ್ ವಿಷ್ಣುವರ್ಧನ್, ನಾಲ್ಕನೇ ಆಪ್ಷನ್ ವಿ ಕೆ ಗೋಕಾಕ್. ಸರಿ ಉತ್ತರ ಎರಡು, ಡಾಕ್ಟರ್ ರಾಜ್ಕುಮಾರ್. ನಲವತ್ತ್ಮೂರನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ಲಾಂಛನದಲ್ಲಿರುವ ಪಕ್ಷಿ ಯಾವುದು? ಒಂದನೇ ಆಪ್ಷನ್ ಹದ್ದು, ಎರಡನೇ ಆಪ್ಷನ್ ಗಂಡಭೇರುಂಡ, ಮೂರನೇ ಆಪ್ಷನ್ ವೃತ್ರ, ನಾಲ್ಕನೇ ಆಪ್ಷನ್ ಎಲ್ಲಿ. ಸರಿ ಉತ್ತರ ಎರಡು, ಗಂಡಭೇರುಂಡ. ನಲವತ್ತ್ನಾಲ್ಕನೇ ಪ್ರಶ್ನೆ, ಭಾರತದ ಅತ್ಯಂತ ಪುರಾತನ ಬಂಡೆಗಳು ಎಲ್ಲಿ ವರದಿಯಾಗಿದೆ? ಒಂದನೇ ಆಪ್ಷನ್ ಧಾರವಾಡ ಪ್ರದೇಶ ಕರ್ನಾಟಕ, ಎರಡನೇ ಆಪ್ಷನ್ ಅರಾವಳಿ ಪ್ರದೇಶ ರಾಜಸ್ಥಾನ್, ಮೂರನೇ ಆಪ್ಷನ್ ವಿಂಧ್ಯ ಪ್ರದೇಶ ಮಧ್ಯಪ್ರದೇಶ್, ನಾಲ್ಕನೇ ಆಪ್ಷನ್ ಶಿವಾಲಿಕ್ ಶ್ರೇಣಿ ಪಂಜಾಬ್. ಸರಿ ಉತ್ತರ ಒಂದು, ಧಾರವಾಡ ಪ್ರದೇಶ ಕರ್ನಾಟಕ. ನಲವತ್ತೈದನೇ ಪ್ರಶ್ನೆ, ಅತಿ ದೊಡ್ಡ ಸೌರ ವಿದ್ಯುತ್ ಉದ್ಯಾನವನ ಕರ್ನಾಟಕದ ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿದೆ? ಒಂದನೇ ಆಪ್ಷನ್ ಚಿತ್ರದುರ್ಗ, ಎರಡನೇ ಆಪ್ಷನ್ ಚಾಮರಾಜನಗರ, ಮೂರನೇ ಆಪ್ಷನ್ ದಾವಣಗೆರೆ, ನಾಲ್ಕನೇ ಆಪ್ಷನ್ ತುಮಕೂರು. ಸರಿ ಉತ್ತರ ನಾಲ್ಕು, ತುಮಕೂರು.